ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ದುರಹಂಕಾರ ವಿಚಿತ್ರ ರೋಗ, ಅದು ವ್ಯಕ್ತಿಯ ಪತನಕ್ಕೆ ಕಾರಣ. ನವರಾತ್ರ ನಮಸ್ಯ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ದುರಹಂಕಾರ ಎನ್ನುವುದು ಮನುಷ್ಯನ ದೇಹದೊಳಗೆ ತಿಳಿಯದೇ ಬಂದಿರಬಹುದಾದ ಕಾಯಿಲೆ ಇದ್ದ ರೀತಿ. ಗೊತ್ತಿರುವ ಕಾಯಿಲೆಗೆ ಚಿಕಿತ್ಸೆ ಕೊಡಿಸಬಹುದು. ನಮ್ಮ ದೇಹದೊಳಗೆ ಗೊತ್ತಿಲ್ಲದಿರುವ ಕಾಯಿಲೆ ಇದ್ದರೆ ಅದಕ್ಕೆ ಚಿಕಿತ್ಸೆ ಸಾಧ್ಯವಿಲ್ಲ. ಈ ದುರಹಂಕಾರವು ಅದೇ ರೀತಿ, ಇದಕ್ಕೆ ಚಿಕಿತ್ಸೆ ಇಲ್ಲ, ಅದು ಅವನ ಪತನದಲ್ಲಿ ಪರಿವಸನವಾಗಲಿದೆ ಎಂದು ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಹೇಳಿದರು. ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದಲ್ಲಿ ಶ್ರೀಮನ್ ನಗರ ವೇದಿಕೆಯಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ ಎಂಟನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ದೇವಿಯ ವಿರುದ್ಧ ದುರಹಂಕಾರದಿಂದಲೇ ರಕ್ಕಸರ ಕುಲ ಪತನವಾದ ಕುರಿತು ವಿವರಿಸಿದರು. ದುರಹಂಕಾರ ಸೊಕ್ಕು ಇರುವರಿಗೆ ಅದು ತನಗಿದೆ ಎನ್ನುವ ವಿಚಾರ ತಿಳಿಯುವುದೇ ಇಲ್ಲ. ಹಾಗಂತ ಅವನ ಸುತ್ತಲಿರುವ ಬೇರೆ ಎಲ್ಲರಿಗೂ ಆತನಲ್ಲಿ ದುರಹಂಕಾರ ಇದೆ ಎನ್ನುವುದು ಗೊತ್ತಾಗಲಿದೆ. ಆದರೆ ಅದನ್ನು ಹೇಳಿದರೂ ಕೇಳುವ ಮನಸ್ಥಿತಿಯೂ ಇಲ್ಲದ ರೀತಿಯ ವಿಚಿತ್ರ ರೋಗ ಈ ಗರ್ವ. ಆದದ್ದರಿಂದಲೇ ಜೀವನದಲ್ಲಿ ಸೋಲು ಖಚಿತವಾಗಲಿದೆ. ಇದು ಅಂದು ರಕ್ಕಸರಲ್ಲಿತ್ತು, ಈಗ ಮನುಷ್ಯರಲ್ಲೂ ಇದೆ ಎಂದು ಹೇಳಿದರು.
ದುರಹಂಕಾರ ಇದೆಯಲ್ಲ, ಅದು ಖಂಡಿತವಾಗಿ ಪತನಕ್ಕೆ ಕಾರಣ ಆಗ್ತದೆ. ಮತ್ತು ಇದೊಂದು ವಿಚಿತ್ರ ರೋಗ ಇದು. ಈ ಸೊಕ್ಕು ಎನ್ನುವಂಥದ್ದು ಬಂದವನಿಗೆ ಗೊತ್ತೇ ಆಗೋದಿಲ್ಲ ಅಲ್ವಾ? ಈ ಸೊಕ್ಕಿರೋರು ಯಾರಿಗಾದ್ರು ತಮಗೆ ಸೊಕ್ಕಿದೆ ಅಂತ ಗೊತ್ತಿದೆಯಾ ಅಂತ ಕೇಳಿದ್ರು, ಯಾರ್ಯಾರಿಗೂ ಗೊತ್ತಿಲ್ಲ. ಅವರಿಗೆ ತಮಗೆ ಸೊಕ್ಕಿಲ್ಲ ಅಂತ ಸೊಕ್ಕು ಅಂತ ಅಂಥವ್ರು ಇರ್ತಾರೆ ಕೆಲವರು ಅಂತ. ನನಗ ನನಗೆ ಸೊಕ್ಕೇ ಇಲ್ಲಪ್ಪ ಅಂತ ಸೊಕ್ಕು ಅವನಿಗೆ. ಈ ಸೊಕ್ಕು ಕೂಡ ಅದು ಇದ್ದಿದ್ದೇ ಗೊತ್ತಾಗೋದಿಲ್ಲ ಅಂತ ಭಾರಿ ದೊಡ್ಡ ಸಮಸ್ಯೆ ಅದು. ಅದು ಮಹಾರೋಗ ಅದು. ಅದು ಇದ್ದಿದ್ದೇ ಗೊತ್ತಾಗೋದಿಲ್ಲ, ಗೊತ್ತೇ ಆಗೋದಿಲ್ಲ. ಅದು ಯಾರಿಗೂ ಗೊತ್ತಾಗದೆ ಹೋದ್ರೆ ಅಡ್ಡಿಲ್ಲ, ಈಗ ಬೇರೆಯವರಿಗೆಲ್ಲ ಗೊತ್ತಾಗ್ತದೆ, ಅವನ ಸಂಪರ್ಕಕ್ಕೆ ಬಂದವರಿಗೆಲ್ಲರಿಗೂ ಗೊತ್ತಾಗ್ತದೆ ಅವನಿಗೆ ಸುಕ್ಕಿದೆ ಅಂತ. ಆದ್ರೆ ಆ ಮನುಷ್ಯನಿಗೆ ಮಾತ್ರ ಕೊನೆಯವರೆಗೂ ತನಗೆ ಸುಕ್ಕಿದೆ ಅಂತಲೇ ಗೊತ್ತಾಗೋದಿಲ್ಲ ಅಂತ. ಇದು ಹೌದಾ ಅಲ್ವಾ ನೋಡಿ, ನೀವು ನೀವು ಸತ್ಯ ಅವಲೋಕನ ಮಾಡಿ ನೋಡಿ. ಹೌದು ಅಂತಾದ್ರೆ ನಾವೆಲ್ಲ ಜಾಗ್ರತೆ ಮಾಡಬೇಕು. ಯಾಕೆಂದ್ರೆ ನಮ್ಗೆ ಬರ್ ಬರಬಾರದು ಇದು. ಈಗ ಜ್ವರ ಬಂತು ಅಂದ್ರೆ ಗೊತ್ತಾಗ್ತದೆ ನಮಗೆ, ಕೊನೆ ಪಕ್ಷ ಔಷಧ ತಗೊಳ್ಬೋದು. ಬೇರೆ ಬೇರೆ ಕಾಯಿಲೆಗಳು ಬಂದ್ರೆ ಗೊತ್ತಾಗ್ತದೆ ಅಂತ ಔಷಧ ತಗೊಳ್ಬೋದು. ಈ ಗೊತ್ತಾಗದೇ ಇರುವ ಕಾಯಿಲೆಗಳು ತುಂಬಾ ಅಪಾಯಕಾರಿ. ಈ ಉದಾಹರಣೆಗೆ ಹೃದಯದ ಕಾಯಿಲೆ ಅಂತ ಅನ್ಕೊಳ್ಳಿ ನೀವು, ತುಂಬಾ ಅಪಾಯಕಾರಿ. ಗೊತ್ತಾದ್ರೆ ಚಿಕಿತ್ಸೆ ಇದೆ ಅದಕ್ಕೆ. ಅದು ಗೊತ್ತೇ ಆಗದೆ ಮಲಗಿದಾಗ ಬಂದ್ರೆ ಏನ್ ಮಾಡೋದು? ಹೋಯ್ತು ಅಂತಲೇ ಲೆಕ್ಕ ಅಂತ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ಎಂದೂ ನಾವು ತಿಳಿಯದಂತೆ ಬರುವ ಆಪತ್ತುಗಳ ಬಗ್ಗೆ ತುಂಬಾ ನಿಗಾ ವಹಿಸ್ಬೇಕಾಗ್ತದೆ, ಎಚ್ಚರಿಕೆ ವಹಿಸ್ಬೇಕಾಗ್ತದೆ. ಅಂಥದ್ದು ಬಂದು ಇದು. ಹಾಗಾಗಿ
ಅದೇ ರೀತಿ ಸುಳ್ಳು ಹೇಳುವುದು ಕೂಡ ರೋಗವೇ. ಮೊದಲು ಅನಿವಾರ್ಯಕ್ಕೆ, ನಂತರ ಅನುಕೂಲಕ್ಕೆ ಸುಳ್ಳು ಹೇಳುವವರಿಗೆ, ತದನಂತರ ಸುಳ್ಳು ಹೇಳದಿದ್ದರೆ ಏನೋ ಕಳೆದುಕೊಂಡ ರೀತಿಯಾಗಲಿದೆ. ಹಾಗಾಗಿ ಮಾತು ಆಡುವಾಗ ಜಾಗೃತೆಯಿಂದ ಮಾತನಾಡಬೇಕು ಎಂದರು.
ಮೊದಲು ಮೊದಲು ಏನಾದ್ರು ಆಪತ್ತಿದ್ದಾಗ ಸುಳ್ಳು ಹೇಳೋದು, ಆಮೇಲೆ ಆಮೇಲೆ ಉಪಯೋಗ.
ಇದ್ದಾಗೆಲ್ಲ ಏನೋ ಪ್ರಯೋಜನ ಇದ್ರೆ ಸುಳ್ಳು ಹೇಳ್ತಾ ಹೋಗೋದು ಅಂತ. ಕೊನೆ ಕೊನೆಗೆ ಉಪಯೋಗ ಇರಬೇಕು ಅಂತ ಇಲ್ಲ, ಸುಮ್ಮನೆ ಹೇಳೋದು ಅಭ್ಯಾಸ ಆಗ್ಬಿಟ್ಟಿದೆ, ಕೇಳಲೇಬೇಕು. ಊಟ ಮಾಡಿದಾಗ, ತಿಂಡಿ ತಿಂದ ಹಾಗೆ, ಉಸಿರಾಡಿದಾಗೆ ಜೀವಂತ ಇರ್ಬೇಕಂದ್ರೆ ಸುಳ್ಳು ಹೇಳಬೇಕು ಅಂತ. ನಾವು ಕೆಲವ್ರನ್ನ ಕಾಣ್ತೇವೆ, ಅವರು ಹೇಗಿರ್ತಾರೆ ಅಂದ್ರೆ ತಮ್ಮ ಬಗ್ಗೆ ಸುಳ್ಳು ಹೇಳ್ತಾರೆ. ಇಂಥದ್ದೊಂದು ಘಟನೆ ಆಯ್ತು ನಿನ್ನೆ, ನಾನು ಹೀಗೆ ಮಾಡಿದೆ ಅಂತ ಒಂದು ಸುಳ್ಳು ಹೇಳ್ತಾರೆ. ಒಂದು ನಾಲ್ಕೈದು ಜನರ ಹತ್ರ ಸುಳ್ಳು ಹೇಳಿದ ಮೇಲೆ ಅವರೇ ನಂಬಿಡ್ತಾರೆ ಅದನ್ನ ಅಂತ. ತಾವೇ ಅದು ಹೌದು ಅಂತ ಅಂದ್ಕೊಂಡ್ಬಿಡ್ತಾರೆ. ಅದು ಕಾಯಿಲೆ ಅದು ಅಂತ, ಅದೊಂದು ಮನೋರೋಗ ಅದು ಅಂತ. ಆಮೇಲೆ ಸತ್ಯ ಅಂತ ತಿಳ್ಕೊಂಡು ಹೇಳ್ತಾ ಇರ್ತಾರೆ ಅದನ್ನೆಲ್ಲ ಮುಂದಕ್ಕೆ ಎಲ್ಲ ಎಲ್ಲ ಇಂಥದ್ದೆಲ್ಲ ಬರಬಾರ್ದು ಅಂತ.
ಯಾರನ್ನೂ ಅತಿಯಾಗಿ ಹೊಗಳುವ ಅಥವಾ ಅತಿಯಾಗಿ ತೆಗಳುವ ಕಾರ್ಯ ಮಾಡಬಾರದು. ಮನೆಯಲ್ಲಿಯ ಪೋಷಕರು ಕೂಡ ತಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮಾಡಿದರೆ ಅದನ್ನು ಹೊಗಳಬೇಕು, ಆದರೆ ತಪ್ಪನ್ನಲ್ಲ. ಮತ್ತು ತಪ್ಪು ಮಾಡಿದರೆ ತಿಳಿ ಹೇಳಬೇಕು. ಸಮಭಾವದಿಂದ ನೋಡಿದರೆ ಮಾತ್ರ ಗೌರವ ಹೆಚ್ಚಲಿದೆ ಎಂದು ಹೇಳಿದರು. ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿ ಅರುಣ್ ಶ್ಯಾಮ್, ಉದ್ಯಮಿ ಕಿರಣ್ ಕುಡಪಲಿ, ಮ್ಯಾಮ್ಕೋಸ್ ಉಪಾಧ್ಯಕ್ಷ ಮಹೇಶ್, ತೋಟಗಾರ ಸಂಸ್ಥೆಯ ಅಧ್ಯಕ್ಷ ದೇವಪ್ಪ ಅವರು ಶ್ರೀಗಳವರಿಂದ ಆಶೀರ್ವಾದ ಪಡೆದರು. ಇದಕ್ಕೂ ಮುನ್ನ ನವರಾತ್ರ ನಮಸ್ಯ ಸಮಿತಿ ವತಿಯಿಂದ ಕೊಡಮಾಡಿದ ಸಮಾಜ ಗೌರವವನ್ನು ವೀರಶೈವ ಸಮಾಜ, ಕಾರ್ವಿ ಸಮಾಜ, ವೀರಶೈವ ಜಂಗಮ ಸಮಾಜದ ಪರವಾಗಿ ಅಧ್ಯಕ್ಷರಾದ ಬಸವರಾಜ್, ಪ್ರದೀಪ್ ಆಚಾರಿ, ಗುರುಮೂರ್ತಯ್ಯ ಹಿರೇಮಠ್ ಕ್ರಮವಾಗಿ ಗೌರವ ಸ್ವೀಕರಿಸಿದರು. ಅಲ್ಲದೆ ಹೆಗ್ಗೋಡು ಹವ್ಯಕ ಸಂಪದಭಿವೃದ್ಧಿ ಸಂಸ್ಥೆಯ ಪರವಾಗಿ ಅಧ್ಯಕ್ಷ ಕೃಷ್ಣಮೂರ್ತಿ ಕಾಶಿ ಗೌರವ ಸ್ವೀಕರಿಸಿದರು. ಸಮಿತಿಯ ಅಧ್ಯಕ್ಷ ಗುರುಮೂರ್ತಿ ಹೆಗಡೆ ಕಲ್ಸೆಮನೆ, ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಸಂಚಾಲಕ ಮುರಳಿ ಗೀಜ್ಗಾರು, ಗುರುಪ್ರಸಾದ್ ಐಸೇರಿ, ಶ್ರೀಮಠದ ವಿತ್ತಾಧ್ಯಕ್ಷ G L Ganesh, R S Hegde Harigi, Shantala, Sumana, Smitha, Subrahmanya Aiseri, M G Ramachandra, Gautam, Srinath, Ravi Kaithota, ಮಹಾಮಂಡಲ ಪ್ರಧಾನ ರಮೇಶ್ ಹೆಗಡೆ ಗುಂಡುಮನೆ ಮತ್ತಿತರರು ಹಾಜರಿದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ರಕ್ತ ಬೀಜ ಉಪಾಸನೆ, ಶಾರದಾ ಸ್ಥಾಪನೆ, ಸರಸ್ವತಿ ಹವನ, ಚಂಡಿಕಾ ಹವನ, ಶ್ರೀ ಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ, ಭಜನೆ, ಲಲಿತಾ ಸ್ತೋತ್ರ ನಡೆಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ರಾಜರಾಜೇಶ್ವರಿ ಪೂಜೆ ಹಾಗೂ ಚಂಡಿಕಾ ಪಾರಾಯಣ ನಡೆಯಿತು. ನವರಾತ್ರ ನಮಸ್ಯ ಇಂದಿನ ಕಾರ್ಯಕ್ರಮದಲ್ಲಿ ಕಾನ್ಗೋಡು ಅರ್ಚನಾ ಸುಬ್ರಹ್ಮಣ್ಯ ತಂಡ ರಚಿಸಿದ ರಂಗೋಲಿ, ಮಾತೆಯರಿಂದ ವಿವಿಧ ಬಗೆಯ ಹೂವಿನ ಹಾರ ಆಕರ್ಷಣೆಯಾಗಿತ್ತು.
ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಮಾತ್ರ ನೀವು ಹೇಳ್ತಾ ಇರ್ತೀರಿ, ನಿಮ್ಮ ಮಕ್ಕಳಿಗೆ ತಪ್ಪು ಮಾಡಿದಾಗ ಮಾತ್ರ ತಪ್ಪನ್ನು ಎತ್ತಿ ಹೇಳ್ತಾ ಇರ್ತೀರಿ ಕೆಲವರು ಅಲ್ವಾ. ಯಾವಾಗ ನೋಡಿದ್ರು ಬೈಯೋದು ಅಂತ ನಿಮ್ಮ ಮೇಲೆ ಅಸಡ್ಡೆ ಬರ್ತದೆ ಅವರಿಗೆ, ಒಂಥರ ದ್ವೇಷ ಒಳಗೇನೆ, ಇವನು ನನಗೆ ಬೈಯೋಕೆ ಇರೋದು ಇವನು ಅಥವಾ ಇವಳು ಅನ್ನೋ ಭಾವ ಬರ್ತದೆ ಆ ಸಣ್ಣವರಿಗೆ. ಇನ್ನು ಕೆಲವರು ಬೇರೆ ಥರ, ಅವ್ರು ಹೊಗಳೋದು ಮಾತ್ರ ಗೊತ್ತದು, ಅವನ ಮಗ ಏನು ಮಾಡಿದ್ರು ತಪ್ಪಲ್ಲ ಅಂತ ಏನೋ ಗಾದೆ ಹೇಳ್ತಾರಲ್ಲ ಅಂಥದ್ದು ಅಂತ, ಮಾಡಿದ್ದೆಲ್ಲ ಸರಿ ಅಂತ ಅಂಥವ್ರು ಕೆಲವರು. ಇದು ಎರಡೂ ತಪ್ಪು. ತಪ್ಪು ಮಾಡಿದಾಗ ತಿದ್ದಿ ಹೇಳಬೇಕು, ಆದರೆ ನಡು ನಡುವೆ ಒಳ್ಳೇದು ಮಾಡಿದಾಗ ಅದನ್ನು ಎತ್ತಿ ಹೇಳಿದರೆ ಆ ಮಗುವಿಗೆ ನನ್ನ ಬಗ್ಗೆ ಒಂದು ನಿಷ್ಪಕ್ಷಪಾತದ ಅಭಿಪ್ರಾಯ ಬರ್ತದೆ ಅಂತ. ಎರಡನ್ನೂ ಹೇಳ್ತಾನೆ, ಅದನ್ನು ಹೇಳ್ತಾನೆ, ಇದನ್ನು ಹೇಳ್ತಾನೆ ಅನ್ನೋ ಭಾವ ಬರ್ತದೆ. ಮಗು ಸ್ವೀಕಾರ ಮಾಡ್ತದೆ, ಒಳ್ಳೆಯದನ್ನು ಹೇಳಿದಾಗ ಸ್ವೀಕಾರ ಮಾಡ್ತದಲ್ವಾ. ಆಗ ಮುಂದೊಂದು ದಿನ ತಪ್ಪನ್ನು ಹೇಳಿದಾಗಲೂ ಕೂಡ ಸ್ವೀಕಾರ ಮಾಡ್ತದೆ ಮಗು. ಮಾತ್ರ ಅಲ್ಲ, ಆ ಒಳ್ಳೆಯದು ಬೆಳೀತದೆ. ಒಳ್ಳೆಯದನ್ನು ಗುರುತಿಸಿದಾಗ ಆ ಒಳ್ಳೆಯದನ್ನು ಬೆಳೆಸ್ಕೊಳ್ಳೋಕೆ ಅವಕಾಶ ಮಗುವಿಗೆ ಅರ್ಥ ಆಗ್ತದೆ. ಇದು ನಾನು ಬೆಳೆಸ್ಕೊಳ್ಳೋಕಿರುವಂಥದ್ದು, ಇದಕ್ಕೆ ಬಹುಮಾನ ಇದೆ, ಪ್ರೋತ್ಸಾಹ ಇದೆ ಅಂತ ಮಗುವಿಗೆ ಅರ್ಥ ಆಗಬೇಕು ಅಂತ ಅದು ಬೆಳೆಸುವ ರೀತಿ ಅದು. ಆದರೆ ಇದರಲ್ಲಿ ನಾವು ಹದ ತಪ್ಪಿದಾಗ ನಮಗೆ ಪೂರ್ವಾಗ್ರಹಗಳಾಗ್ಬಿಡ್ತವೆ. ಅದೊಂದು ಒಂದು ಪೂರ್ವಾಗ್ರಹ ಬಂತು ಅಂದರೆ ಕೂತಿದ್ದು ತಪ್ಪು, ನಿಂತಿದ್ದು ತಪ್ಪು ಅಂತ, ಏನು ಮಾಡಿದ್ರು ತಪ್ಪು, ಮಾಡದೇ ಇದ್ರು ತಪ್ಪು, ಹೀಗಾಗ್ಬಿಡ್ತದೆ. ಜೀವನ ಅನುಭವ ಇದು ಅಂತ. ಆಮೇಲೆ ನನ್ನ ಮಗ ನನ್ನ ಕಂಡ್ರಾಗೋದಿಲ್ಲ, ಅದು ಯಾಕೆ ಹಾಗಾಯ್ತು ಅಂತ ನೋಡ್ಬೇಕಲ್ಲ. ಕಂಡ್ರಾಗೋದಿಲ್ಲ ಅಂತ ಯಾಕಾಯ್ತು? ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅವ್ರು ನಮ್ಮನ್ನು ಕಂಡ್ರೆ ಆಗೋದಿಲ್ಲ ಯಾಕೆ? ಅಂಥದ್ದೇನು ನಡೀತು ಅಂತ ತಪ್ಪು ನಾವೇನು ಮಾಡಿದೆವು, ಅಥವಾ ಅಂತ ನಡೆ ಯಾವುದಾಗಿದೆ ನಮ್ಮ ಕಡೆಯಿಂದ, ಅದನ್ನು ಗಮನಿಸ್ಬೇಕಲ್ವಾ ಅಂತ. ಮುಖ್ಯವಾಗಿ ಈ ಸಮತೋಲನ ಇಲ್ಲ. ತಪ್ಪನ್ನು ಕಂಡಾಗ ಹೇಗೆ ನಾವು ತಿದ್ದಿ ಹೇಳ್ತೇವೋ ಹಾಗೆ ಒಪ್ಪನ್ನು ಕಂಡಾಗ ಎತ್ತಿ ಹೇಳ್ಬೇಕಲ್ಲ, ಬಹುಮಾನಿಸ್ಬೇಕಲ್ಲ ಆ ಸಮಯದಲ್ಲಿ. ಅದನ್ನು ಮಾಡದಿರುವಂಥದ್ದು ದೋಷ ಅಂತ. ಅದು.